ಆದರೆ ಎಲ್ಲಿಂದ ಶುರು ಆಗುತ್ತೆ? ಮೂಗಿನಿಂದ ಉಸಿರಾಟದ ಕ್ರಿಯೆ ಶುರು ಆಗುತ್ತೆ. ಈ ಉಸಿರಾಟದ ಕ್ರಿಯೆ ಶುರು ಆಗೋದು ಮೂಗಿನಿಂದ. ಒಳಗೆ ಹಿಂಗೆ ಹೋಗ್ತದೆ, ಹಿಂಗೆ ಬರ್ತದೆ, ಹಿಂಗೆ ಬಂದು ಗಂಟಲ ಬರ್ತದೆ, ಅಲ್ಲಿ ಎರಡು ಟ್ರ್ಯಾಕೇ ಆಗ್ತದೆ, ಎರಡು ಲಂಗ್ಸಿಗೆ ಹೋಗ್ತದೆ. ಒಳಗೆ 85 ದಶಲಕ್ಷ ಗಾಳಿಗೂಡುಗಳದಾವ. 85 ಮಿಲಿಯನ್ ಏರ್ ಸೆಲ್ಸ್ ಅದಾವ, 85 ಮಿಲಿಯನ್. ಬಟ್ ಎಲ್ಲ ವರ್ಕ್ ಮಾಡವಲ್ಲು. ಯಾಕೆ ವರ್ಕ್ ಮಾಡವಲ್ಲ? ನೀವೇ ಕಾರಣ, ನೀವೇ ಕಾರಣ. ಹೆಂಗೆ? ನಿಮ್ದೊಂದು ಫ್ಯಾಕ್ಟ್ರಿ ಅದ, 200 ಮಂದಿ ಆಳುಗಳು ಇಟ್ಕೊಂಡಿರ್ತೀರಿ. ನಾ ಬರ್ತೀನಿ, ಗುರುಗಳ ಇದು ನಮ್ಮ ಫ್ಯಾಕ್ಟ್ರಿ ರೀ, ಇವರೆಲ್ಲ ಏನು ನನ್ನ ಆಳುಗಳು ರೀ, ಎಷ್ಟು ಮಂದಿ ಅದಾರ? 200. ನಾ ಅಂತೀನಿ, ಕೆಲಸ ಮಾಡೋರು ಎಷ್ಟು, ನೀವು ಹೋದ ಕೂಡ ಕೂಡೋರು ಎಷ್ಟು ಅಂತ ಕೇಳ್ತೀನಿ. ನಿಮ್ಮ ಎದುರಿಗೆ ಅಷ್ಟೇ ಕೆಲಸ ಮಾಡ್ತಾರೆ, ಮಾಲಕರು ಬಂದ್ರೆ ಅಷ್ಟೇ ಕೆಲಸ, ಮಾಲಕರು ಹೋದ್ರಿಲ್ಲ ಮತ್ತೆ ಪಂಟ್ ಹೊಡ್ಕೊಂಡು ಕೂಡ್ತಾರೆ. ಹಂಗಾಗೈತಿ ಒಳಗೆ. ಹೆಸರಿಗೆ 85 ದಶಲಕ್ಷ ಗಾಳಿಗೂಡುಗಳು, ಕೆಲಸ ಮಾಡೋದು ಎಷ್ಟು? 10% ಸಹಿತ ಇಲ್ಲ, 10% ಸಹಿತ ಇಲ್ಲ. ಅದಕ್ಕೆ ಕಾರಣ ಯಾರು? ನೀವೇ. ಯಾಕಪ್ಪ ನೀವು ಮಾಡ್ತೀರೇನು? ಹಿಂಗೆ ವಾಕಿಂಗ್ ಮಾಡ್ತೀವಿ, ಇಟ ಹಿಂಗೆ ಅಡ್ಗ್ಯಾಡ್ಕೋ ಅಂತ. ಒಂದು ಕೈ ಬೀಸಕ್ಕಾಗವಲ್ದು, ಕೈ ಇದು ಮಾಡೋಕ್ಕಾಗವಲ್ದು, ಕೂಡೋಕ್ಕಾಗವಲ್ದು. ಹಾಂ, ಸ್ವಲ್ಪ ನಿಂತು ಬಸ್ ಸ್ಟ್ಯಾಂಡ್ ಹೋಗಿ ಇದ್ರಿಗೆ ಇದ್ರಿಗೆ ಬಸ್ ಸ್ಟ್ಯಾಂಡ್ನಾಗ ಬಸ್ ಹೋಗಿರ್ತೈತಿ, ಹೋ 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 ಅಂತ್ಕೊಂಡು ಎರಡೇ ಹೆಜ್ಜೆ ಜೋರಿಗೆ ಇಟ್ಟಿಲ್ಲ ತೇಗ್ತೀರಿಪ್ಪ, ತೇಗ್ತೀರಿ. ಕಂಡಕ್ಟರ್ ಟಿಕೆಟ್ ಟಿಕೆಟ್ ಅಂತ ಸ್ವಲ್ಪ ತಡ್ಕೊ, ಸ್ವಲ್ಪ ತಡ್ಕೊ, ಸ್ವಲ್ಪ. ಯಾಕೆ ಹಂಗಾತು? ಯಾಕೆ ಹಂಗಾತಪ್ಪ ಅಂದ್ರೆ ಬ್ಲಾಕ್ ಆಗ್ಯಾವ. ದಿನ ಏಟ್ ಮಾಡ್ತೀವಿ ಆಟ ಮಾಡ್ಕೊಂತಿದ್ರೆ ಚಂದ ಇರ್ತೈತೆ ಅದು. ಸ್ವಲ್ಪ ಜಾಸ್ತಿ ಮಾಡಿದ್ರಿ ಒಂದು ಸ್ವಲ್ಪ ಓಡೋಕ್ಕಾಗೋದಿಲ್ಲ ನಿಮ್ಗೆ, ಸತ್ತ ಹೊಕ್ಕಿರಿ ನೀವು. ಓಡಿರ್ಬೇಕಾರೆ ಬೆವರು ಸುರಿದು ಎತ್ತಿ ತಲೆ ಬ್ಯಾಗ ತಲೆಗೆ ಆಗಿಬಿಡ್ತದೆ ನಿಮ್ದು ಪಾಳೆ ಬಾಳೆ. ಯಾಕಾರ ಓಡಿದ್ ನೀವಪ್ಪ ಅಂತೀರಿ ನೀವು. ಹತ್ತಾಗೋದಿಲ್ಲ, ಮೆಟ್ಲ ಹತ್ತಾಗೋದಿಲ್ಲ. ಇವತ್ತು ನಮ್ಮ ಗತಿ ಏನಾಗೈತಪ್ಪ ಅಂತಂದ್ರೆ, ಯಾವ್ದಾರ ಮನೆ ಮಾಡಿ ಮಿಗಿತ್ತಪ್ಪ ಅಂತಂದ್ರೆ ತಳಗ ಕೊಡ್ತೀರಿ ನೀವು. ಯಾಕಂದ್ರೆ ಲಿಫ್ಟ್ ಇಲ್ಲಲ್ಲ, ನಮಗೆ ಹತ್ತಕ್ಕಾಗೋದಿಲ್ಲ. ಹತ್ತು ಹತ್ತು ಸ್ಟೆಪ್ ಯಾರಿಗೂ ಹತ್ತಕ್ಕಾಗಬಾರ್ದು ಇವತ್ತು. ಅಂದ್ರೆ ನಾವು ಯಾಕಂದ್ರೆ ನಮ್ಗೆ ರೂಢಿ ಆಗ್ಬಿಟ್ಟದ ಲಿಫ್ಟ್, ಕೂಡಕ್ಕೆ ಕುರ್ಚಿ, ಮಲಗಾಕ ಪಲಂಗ, ಲಿಫ್ಟು, ಕೆಳಗೆ ಕೂಡೋಂಗಿಲ್ಲ, ಸಂಡಾಸ್ ಕುಡಿದು ಕಮೋಡು, ಮೊಣಕಾಲು ಬಗ್ಸೋಂಗಿಲ್ಲ. ಏನು ಮಾಡ್ಕೊಂಡ್ಬಿಟ್ಟಿವಿ ದೇಹ ನಾವು, ನಾವೇ ಹಾಳು ಮಾಡ್ಕೊಂಡಿದ್ದು ನಮ್ಮ ದೇಹ, ಮತ್ತಾರೂ ಅಲ್ಲ. ಕೆಳಗೆ ಕೂತು ಊಟ ಮಾಡಿದ್ ಹೆಂಗಿತ್ತು ಚಂದ. ಸಾಲಕ ಮನ್ಯಾನ ಮಂದಿ 10 ಮಂದಿ ಊಟಕ್ಕೆ ಕೂಡ್ತಿದ್ರು, ಚಾಪಿ ಹಾಕ್ತಿದ್ರು, ಮುಂದೊಂದು ಮನೆ ಇಡ್ತಿದ್ರು, ಮಗ್ಳೊಂದು ಗ್ಲಾಸ್ ನೀರು ಇಡ್ತಿದ್ರು, ಅವ್ರ ಬಗ್ಗಿ ನೀಡ್ತಿದ್ರು. ಈಗ ಅವ್ರ ಬಗ್ಗುದು ಹೋತು, ನಾವು ತಳ ಕುಡಿದು ಹೋತು ಹಾಳಾಗಿ. ಯಾರು ಕೂಡದೇ ಇಲ್ರಿ.
ಮುಂದೆ ತಳಗ ಸಂಡಾಸ್ ಕುಡಿದ್ರೆ ಇತ್ತು ಕನಿಷ್ಠ. ಚಿಕನ್ ಗುಂಡೆ ಬಂತು ನೋಡ್ರಿ, ಅಷ್ಟು ಕಮೋಡು. ನಾನು ಇತ್ತೀಚೆಗೆ ಸುಮಾರು 22 ಇಂಡಿಯನ್ ಸ್ಟೈಲ್ ಕಮೋಡ್ ಈಗ ಇದನ್ನು ನಾನು ಕಮೋಡ್ ಕೂಡಿಸಿದೆ. ಯಾಕಪ್ಪ ಒಬ್ರು ಕೂಡ ಒಲ್ರಿ ಅದಕ್ಕೆ. ಇದು ಐತಿ ಇಂಡಿಯನ್ ಸ್ಟೈಲ್ ಇದ್ರೆ ಬ್ಯಾಡ್ರಿ, ಕಮೋಡ್ ಇದ್ದು ಬೇಕ್ರಿ, ಇಂಡಿಯನ್ ಸ್ಟೈಲ್ ಇದ್ರೆ ಕಮೋಡ್ ಇದ್ದು ಬೇಕ್ರಿ. ಹಿಂಗಾಗಿ ತಲೆ ಕೆಟ್ಟು ಅಷ್ಟು ಕಮೋಡ್ ಮಾಡಿಬಿಟ್ಟಿವಿ. ಒಬ್ರು ಕೂಡದೇ ಇಲ್ಲ, ಕೆಳಗೆ ಕೂಡದೆ ಹೋಗ್ಬಿಟ್ಟೈತಿ. ಒಬ್ಬ ಡಾಕ್ಟರ್ ಬಂದಿದ್ರು ಇಲ್ಲಿ ಬೆಂಗಳೂರಿಂದ, ಬಂದು ಒಳಗೆ ಆ ಹುಡುಗ ನೋಡ್ತದ್ದು, how to sit on this ಸಂಡಾಸ್ ಹ್ಯಾಂಗೆ ಕೂಡ್ಬೇಕು ಇವ್ರ ಮ್ಯಾಗ ಅಂತ ನೋಡೇ ಇಲ್ಲ ಈಗ, ಅಂತ ನೋಡೇ ಇಲ್ಲ. ಅಂಥ ಸನ್ನಿವೇಶ ಬಂದ್ಬಿಟ್ಟಾವ. ಅದಕ್ಕೆ ನಮ್ಮನ್ನು ನಾವೇ ಹಾಳು ಮಾಡ್ಕೊಂಡೀವಿ, ಉಸಿರಾಟ ಕಡಿಮೆ ಮಾಡ್ಕೊಂಡೀವಿ, ಉಸಿರಾಟ ಜಾಸ್ತಿ ಮಾಡ್ತಕ್ಕಂಥ ವ್ಯಾಯಾಮ ಮಾಡಲಿಲ್ಲ, ಜಾಗಿಂಗ್ ಮಾಡಲಿಲ್ಲ, ಏನು ಮಾಡಲಿಲ್ಲ, ಸುಮ್ಮನೆ ಹೋಗುದದ, ಸುಮ್ಮನೆ ಬರ್ತದ. ಇವ್ರದ್ದು ಬಾಳೆ ಹಂಗೆ ಸುಮ್ಮನೆ ಮೊದಲು ಎತ್ತಿದ್ರು, ಕೂಡ್ತಿದ್ರು, ಬೀಸ್ತಿದ್ರು. ಬೀಸು ಮುಂದೆ ವ್ಯಾಯಾಮ ಆಕ್ಕಿತ್ತು, ಕುಟ್ಟು ಮುಂದೆ ವ್ಯಾಯಾಮ ಆಕ್ಕಿತ್ತು, ಈ ಸೀರೆ ಒಗಿ ಮುಂದೆ ವ್ಯಾಯಾಮ ಆಕ್ಕಿತ್ತು. ಆ ವ್ಯಾಯಾಮ ಹೋಗ್ಬಿಟ್ಟತ್ತು. ಟ್ರರ್ ಬಟನ್ ಗರ್ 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 ತಿರುಗಿಬಿಡ್ತದ ತುಂಬ. ಮ್ಯಾಗ ಎತ್ತು ಹೇಗೆ ಸತ್ತ ಹೋಗುದಿಲ್ಲ ಈಗ, ಮತ್ತದು ಅದ್ರಾಗ ಇದು ಒಣಗಿಸ್ಕೊಡ್ತದ ಅದು. ಅಟ್ಲೀಸ್ಟ್ ಅದು ಉಣ್ ಹಿಂಡಿ ಮ್ಯಾಗ ಹಾಕಿದ್ರೆ ವ್ಯಾಯಾಮ ಆಕಿತ್ತು. ಹಿಂಗೆ ಹಿಂಡ್ರಿ ಬೇಕಾರೆ ವ್ಯಾಯಾಮ ಆಗತ್ತ, ಮ್ಯಾಗ ಹಾಕ್ರಿ ವ್ಯಾಯಾಮ ಆಗತ್ತ. ಅದು ತಪ್ಪಿಸ್ಕೊಂಡ್ರಿ ನೀವು, ಹಿಂಗೆ ತಪ್ಪಿಸ್ಕೊಂಡ್ರಿ, ಇವರು ಹೊಳ್ಯಾಡೋ ತಪ್ಪಿಸ್ಕೊಂಡ್ಬಿಟ್ರು. ಹೌದಾ? ಹಿಂಗೆ ಕುಂತಿದ್ರು ಯಾರು ಕರೆದ್ರಪ್ಪ ಅಂತಂದ್ರೆ ಹಿಂಗೆ ನೋಡ್ತೀವಿ ವ್ಯಾಯಾಮ ಆಕಿತ್ತು, ಹಿಂಗೆ ನೋಡ್ತೀವಿ ವ್ಯಾಯಾಮ ಆಕಿತ್ತು. ಈಗೇನಿಲ್ಲ, ಟ್ರರ್ ರಿವಾಲ್ವಿಂಗ್ ಚೇರ್ ಬಂದಾವ, ಕೊಯ್ಕತ್ತ ಮಾಡೋದು, ಹಿಂಗೆ ಹೊಳೋದು, ಗೋರ್ ಹೊಳಸೋಂಗಿಲ್ಲ, ಸೊಂಟ ಹೊಳಸೋಂಗಿಲ್ಲ. ನೋಡ್ರಪ್ಪ ಅವನ ಐತಿ. ಒಂದು ದಿವಸ ಆ ರಿವಾಲ್ವಿಂಗ್ ಚೇರ್ ಇರದೆ ಹೋತಪ್ಪ, ಯಾರ ಬಂದರು ಸಾಹೇಬ್ರ ಅಂತಾರ, ಹಿಂಗೆ ನೋಡ್ತಾರೆ, ಹಿಂಗೆ ಹರ್ಕೊಂಡ್ಬಿಡ್ತಾರೆ, ಮುಗೀತು. ಹಿಂಗ ಹಿಂಗೆ ಕುತ್ತಿಗೆ ಪಟ್ಟಿ ಹಾಕೊಂಡು ಹಿಂಗೆ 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 ಹೋಗ್ತಿರ್ತಾರೆ, ಹಿಂಗೆ ಹಿಂಗೆ ನೋಡ್ಬೇಕದು. ಇವ್ರಿಗೊಂದು ಪಟ್ಟಿ, ಮುಂದೆ ನಾಯಿ ಒಂದು ಕುಂತು ಹೊಡುತ್ತೆ, ಅದಕ್ಕೊಂದು ಪಟ್ಟಿ. ಈ ನಾಯಿ ಇವ್ರ ಜಕ್ಕೊಂಡು ಹೊಂಟತೋ, ನಾಯಿ ಇವ್ರ ಜಕ್ಕೊಂಡು ಹೊಟ್ರೆ ಗೊತ್ತಿಲ್ಲ. ಏನು ಗತಿ ಮಾಡ್ಕೊಂಡ್ಬಿಟ್ಟಿವಿ ನಾವು. ನಾಯಿ ಕೊಳ್ಳ ಒಂದು ಪಟ್ಟಿ, ಇವ್ರ ಕೊಳ್ಳ ಒಂದು ಪಟ್ಟಿ ನೋಡಿ, ಎಲ್ಲ ಕೊಳ್ಳಿ ಒಂದು ಪಟ್ಟಿ ಹಾಕೊಂತಾರೆ. ಹಂಗ್ಯಾಕದಪ್ಪ ಅಂತಂದ್ರೆ ಎಂದೂ ನೆಕ್ ಮಸಲ್ಸಿಗೆ ವ್ಯಾಯಾಮ ಕೊಡಲೇ ಇಲ್ಲ. ಒಂದು ಕೊಟ್ರಿ ಹಿಡ್ಕೊಂಡ್ಬಿಡ್ತದೆ ಅದು. ಹೌದಾ? ಇದನ್ನು ಜವಾಬ್ದಾರಿ ಯಾರು ಮಾಡ್ಕೊಂಡವ್ರು ಯಾರು? ಆದ ಕಾರಣ ಎಷ್ಟು ಸಾಧ್ಯವೋ ಅಷ್ಟು ಆ್ಯಕ್ಟಿವ್ ಆಗಿರ್ಬೇಕು. ಕನಿಷ್ಠ ನೀವು ದಿನಾಲು ವ್ಯಾಯಾಮ ಮಾಡ್ತಿರ್ಬೇಕು. ದಿನ ವ್ಯಾಯಾಮ ಮಾಡಂತಲ್ಲ, ಇದು ನೋಡ್ರಿ, ದೇಹ ಅನ್ನೋದು ಎಲುಬಿನ ಗೂಡದು.
ಭಾಳ ಮಜಾ ಅದ ಇದು, ಹೌದಾ? ಹೊಲದಾಗ ಬೆದರು ಬೊಂಬೆ ಇಟ್ಟಿರ್ತಾರೆ, ಗೊತ್ತದನ್ನು? ಎಲ್ಲ ಗಾಯಂಚಾಳ ಬಂದಿರ್ತಾವೆ, ಶೇಂಗಾ ಬಂದಿರ್ತಾವೆ. ಒಂದು ಬಡಗಿ ತೊಗೊಂತಾರೆ, ಒಂದು ಬಡಗಿಗೆ ಒಂದು ಅಡ್ಡ ಬಡಗಿ ಕಟ್ತಾರೆ, ಹೌದಾ? ಮುಂದೆ ಅದಕ್ಕೆ ಇದು ಶರ್ಟ್ ಹಾಕ್ತಾರೆ, ಮ್ಯಾಗ ಒಂದು ಗಡಿಗೆ ಇಡ್ತಾರೆ, ಗಡಿಗೆಗೆ ಕಣ್ಣು ಮೂಗು ಕೊರಿತಾರೆ. ಅವಾಗ ಅದ್ರ ಕೈಯಾಗ ಒಂದು ಬಡಗಿ ಕೊಟ್ಟಿರ್ತಾರೆ, ಹೌದಾ? ಗುಬ್ಬಿ ಕಾಗೆಗಳಿಗೆ ಒಂದು ಭ್ರಮ, ಮಾಲಕ್ ಕಾಯಕತ್ತಾನ ತಿಳ್ಕೊಂಡು ಭ್ರಮ ಅದು, ಅದಕ್ಕೆ ಮಾಡಿರ್ತಾರೆ. ನಮ್ಮ ಬದುಕು ಹಾಗೆ ಆಗ್ಯದ. ಇದೊಂದು ಅಡ್ಡ ಬಡಿಗೆ ಕೊಟ್ಟಾಣ ದೇವರು. ಅಡ್ಡ ಬಡಿಗೆ ಮತ್ತೆ ಯಾವುದು ಅಲ್ಲ, ಸ್ಪೈನ್. ಸ್ಪೈನ್, ಬೆನ್ನು ಹುರಿ. ಈ ಬೆನ್ನು ಹುರಿಯ ಆರೋಗ್ಯವೇ ನಿಮ್ಮ ಆರೋಗ್ಯ. ಬೆನ್ನು ಹುರಿಯ ಆರೋಗ್ಯವೇ ನಿಮ್ಮ ಆರೋಗ್ಯ. ಇದ್ರಾಗ ಒಂದು ಸ್ವಲ್ಪ ದೋಷ ಹೊಡೆತು ಸತ್ಯನಾಶಕ್ಕೆ ನೀವು. ಬೆನ್ನು ಹುರಿ ದೋಷಕ್ಕೆ ಬಂದಾಗ ಆಪರೇಷನ್ ಮಾಡೋಣ ಅಂತಾರ. Don't go for surgery. ಇಲ್ಲಿ ಬಂದಿದ್ದು ಅದ್ರ ಸಂಬಂಧ ನೀವು ಇಲ್ಲಿ ಸರ್ಜರಿ ಅವಾಯ್ಡ್ ಮಾಡ್ತದ. ಒಮ್ಮೆ ಆಪ್ರೇಷನ್ ಮಾಡಿಸ್ಕೊಂಡ್ರೆ ಭಾಳ ಸೂಕ್ಷ್ಮ, ಅದು ಸೂಕ್ಷ್ಮಾತಿ ಸೂಕ್ಷ್ಮ. ಅದ್ರಾಗ ಹೆಂಗೆ ನಿಮ್ಮ ಅಂಡರ್ಗ್ರೌಂಡು ಇದು ಮಾಡಿರ್ತೀರಿ, ಫಿಟ್ಟಿಂಗ್ ಮಾಡಿರ್ತೀರಿ ಒಂದು ಪೈಪು, ಆ ಪೈಪ್ನ 108 ವೈರ್ ಹೋಗಿರ್ತಾವೆ. ಹಾಗೇನೆ ಇದು ಪೈಪ್ನಾಗ ವೈರ್ ಹೋಗ್ಯಾವ. ಸ್ವಲ್ಪ ಯಾವುದೋ ಒಂದು ಹಿಚಿಗೆ ಹಿಡಿತಪ್ಪ ಅಂತಂದ್ರೆ ಇದು ಜಗ್ಗಾಕ ಶುರು ಆಗುತ್ತೆ, ಸೊಂಟ ಶುರು ಆಗುತ್ತೆ, ನೆನಪ ನೋವು ನೋವು ಶುರು ಆಗುತ್ತೆ, ಕೈ ಜಿಮು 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 ಅಂತತಿ, ಪ್ಯಾರಲೈಸಿಸ್ ಆದಂಗೆ ಆಗ್ತತೆ. ಇವೆಲ್ಲ ಸಿಂಪ್ಟಮ್ ಬರ್ತಾವೆ. ಸ್ವಲ್ಪ ಒಳಗೆ ತಾಕಿತ್ರಪ್ಪ ಅಂದ್ರೆ ಅವಾಗ ಸರ್ಜರಿ ಹೇಳ್ತಾರೆ, ಹೌದಾ? ಇದೆಲ್ಲ ಒಳಗಿನ ಪೈಪ್ ಹೆಂಗದ ನೋಡ್ರಿ. ಇದಕ್ಕೆ ನಾವು ಲಕ್ಷ್ಮೀ ಕಂಬ ಅಂತೀವಿ. ಇದಕ್ಕೆ ಏನಂತೀವಿ ನಾವು? ಲಕ್ಷ್ಮೀ ಕಂಬ ಅಂತೀವಿ. ಇವತ್ತೆಲ್ಲ ಸ್ಲ್ಯಾಬ್ ಹಾಕ್ತಾರೆ, ಆದರೆ ಹಿಂದಕಿನ ಕಾಲದಾಗ ಕಟ್ಗೆ ಮಣಿ ಇದ್ದು, ಕಟ್ಗೆ ಮಣಿ ಇದ್ದು, ತಳಗ ಕಂಬ ಇದ್ದು, ಮ್ಯಾಗ ತೊಲಿ ಇದ್ದು, 10-15 ಕಂಬಗಳು, ಅದ್ರಾಗ ಒಂದು ಲಕ್ಷ್ಮೀ ಕಂಬ ಅಂತ ಮಾಡ್ತಿದ್ರು, ಅದ್ರ ಪೂಜೆ ಮಾಡ್ತಿದ್ರು.
ನಡಗಾಮ ಲಕ್ಷ್ಮಿ ಅಂತೇಳಿ ಇದ್ರು.
ಲಕ್ಷ್ಮೀ ಕಂಬ ಅಂತ ಮಾಡ್ತಿದ್ರು, ಪೂಜೆ ಮಾಡ್ತಿದ್ರು. ಯಾಕೆ ಪೂಜೆ ಮಾಡ್ತಿದ್ರಪ್ಪ ಅಂತಂದ್ರೆ ಮನುಷ್ಯನಿಗೆ ಕೆಟ್ಟ ಚಟ ಏನಪ್ಪ ಅಂತ ಸುಮ್ಮ ಸುಮ್ಮನೆ ಹೋಗಂಗಿಲ್ಲ. ಹಿಂಗೊಂದು ಕಂಬ ಬಿತ್ತಿಲ್ಲ ಒದಿದ್ದು, ಹಿಂಗೊಂದು ಹಿಂಗೆ ಒದಿದ್ದು, ಸುಮ್ಕೆ ಹೊಕ್ಕಿರ್ತಾನೆ ಪಟ್ ಅಂತ ಹೊಡಿಯೋದು, ಹಿಂಗಿರ್ತಾವ ಚಟ, ಹೊಲಸು ಚಟ. ಹಂಗಾಗಿ ಅದ್ರಾಗಬಾರ್ದು ಅಂದ್ಕೊಂಡು ಲಕ್ಷ್ಮೀ ಕಂಬ ಮಾಡ್ತಿದ್ರು, ಅದನ್ನ ಒದಿಬಾರ್ದು ಅಂತಿಕೊಂಡು. ಯಾಕೆ ಒದಿಬಾರ್ದು ಅಂತ ಮಾಡ್ತಿರಪ್ಪ ಅಂದ್ರೆ ಆ ಕಂಬ ಬಿದ್ದು ಹೋದ್ರೆ ಇಡೀ ಮನೆ ಬೀಳ್ತಿತ್ತು. ನೆನಪಿಟ್ರಿ ಅದನ್ನ. ಆ ಕಂಬ ಬಿದ್ದು ಹೋದ್ರೆ ಇಡೀ ಮನೆ ಬೀಳ್ತಿತ್ತು, ಅದಕ್ಕೆ ಲಕ್ಷ್ಮೀ ಕಂಬ ಅಂತಿದ್ರು. ಹಂಗೆ ಈ ದೇಹಕ್ಕೆ ಲಕ್ಷ್ಮೀ ಕಂಬ ಇದು, ಗೊತ್ತಾತಲ್ಲ? ಇದೊಂದು ಅಡ್ಡಬಡಿಗೆ, ಇದೊಂದು ಶೋಲ್ಡರ್ ಗರ್ಡಲ್ ಅಂತಾರ. ಇವಕ್ಕೆ ಎರಡು ಕೈ ಜೋತಾಡಕತ್ಯಾವ. ಹೆಂಗೆ ಮ್ಯಾಗ ಗಡಿಗೆ ಇಟ್ಟಿದ್ರಲ್ಲ ಹಂಗೆ ಈ ತಲೆಬುರುಡಿ. ಈಗ ಏನಾರ ಹೇಳಿರ್ಬೇಕಾರೆ ಈ ಕಾಲು ಕೈ ತೆಗೆದ್ರೆ ಏನು ಕಿಮ್ಮತ್ತದ ಈ ದೇಹಕ್ಕೆ?
ಕಾಲಿಲ್ಲ, ಕೈ ಇಲ್ಲ, ಏನು ಕಿಮ್ಮತ್ತದ ದೇಹಕ್ಕೆ ಹೇಳ್ರಿ. ದೇವರು ಈ ಕಂಬ ಕಟ್ಟಿದ, ಅಡ್ಡೊಂದು ಬಡಿಗೆ ಇಟ್ಟ, ಈ ಕೈ ಕಟ್ಟಿದ, ಇಲ್ಲಿ ಕಟ್ಟಿದ, ಇವನು ಕಟ್ಟಿದ, ಈಗ ಮಸಲಿಂದ ಕಟ್ಟಿದ. ಇವನು ಹಿಂಗ ಉಳಿಸಿದ್ರಪ್ಪ ಅಂತಂದ್ರೆ ಅವು ಏನು ಇದು ಇದ್ದಂಗ್ರೆ ಅವು ಏನು ರಬ್ಬರ್ ಬ್ಯಾಂಡ್ ಇದ್ದಂಗೆ ಅವು, ಹೌದಾ? ಅದನ್ನು ಹೀಚಿಸ್ಬೇಕು, ಕುಗ್ಗಿಸ್ಬೇಕು, ಹೌದಾ? ಟ್ರೈಸೆಪ್ಸ್ ಆ್ಯಂಡ್ ಬೈಸೆಪ್ಸ್ ಅಂತಾರೆ ಇವಕ್ಕೆ. ಹಿಂಗೆ ನೋಡ್ರಿ ಬೇಕಾರೆ ಹಿಂಗೆ ಇದು ಅದ, ಇದನ್ನ ಹೆಂಗೆ ಮಡಿಸ್ಬೇಕಪ್ಪ? ಈ ಮಡ್ಸು ಮುಂದೆ ಇದು ಹೀಸ್ತವ ಇವು, ಇದು ನೋಡ್ರಿ ಹೀಸ್ತವ, ಇದು ಕುಗ್ಗುತ್ತಾವ. ಇಟ್ಟರು ಮಾಡ್ಬೇಕು ದಿನ. ಇದನ್ನ ಮಾಡ್ಲಾರ್ದ ಹಿಂಗೆ ಹಿಡ್ಕೊಂಡು ಕುಂತ್ರಪ್ಪ ಅಂದ್ರೆ ಏನಾಗುತ್ತೆ? ಒಂದ್ ದಿವ್ಸ ಕೈ ಮಾಡ್ತಕೊಂಡ್ಬಿಟ್ರೆ ಹಿಡ್ಕೊಂಡ್ಬಿಡ್ತಾವ, ಮುಗೀತ್. ಅದಕ್ಕೆ ದಿನಾಲು ಇಲ್ಲಿ ತಿಳ್ಕೋರಿ, ಇದು ಬಂದು ಇಲ್ಲಿ ಕುಡೈತಿ, ಇದು ಬಂದು ಇಲ್ಲಿ ಕುಡೈತಿ, ಇವೆಲ್ಲ ಇದು ಬಂದು ಇಲ್ಲಿ ಕುಡೈತಿ, ಎಲ್ಲ ನರಗಳ ಜಾಲ ತುಂಬೈತಿ. ನಿಮ್ಗೆ ಗೊತ್ತಿಲ್ಲ, ನೋಡಕಟ್ಟ ಚಂದ ಕಾಣಿಸ್ತೀರಿ. 20 ಸರಿ ಅದು ಹಾಳು ಮುಖ ನೋಡ್ಕೊಂತ ಕನ್ನಡ ತಿಕ್ಕಿದ್ದ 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 ತಿಕ್ಕಿದ್ದ, ಅದ ಮೋತಿನ ನೋಡಿದ್ದ ನೋಡಿದ್ದ ಹಾಳು ಮೋತಿ ಒಳಗೆ ಏನೈತಿ ನಿಮ್ಗೆ ಗೊತ್ತಿಲ್ಲ. ಸ್ವಲ್ಪ ಚರ್ಮ ಸಿಡಿದ್ರೆ ಮಾಂಸ ಕಂಡ್ರಿ ನಿಮಗೆ ವಾಕರಿಗೆ ಬರ್ತೈತಿ. ನಿಮ್ಮ ದೇಹವನ್ನು ಕಂಡ್ರೆ ನಿಮಗೆ ವಾಕರಿಗೆ ಬರ್ತದೆ. ಆಕ್ಸಿಡೆಂಟ್ ಆಗಿರ್ತೈತಿ ಬೇಕಾರೆ ತೊಡಿ ಚರ್ಮ ಹುದುರ್ತೈತಿ, ಮಾಂಸ ನೋಡ್ತೀರಿ, ಚಲೋ ಅನ್ಸುತ್ತೆ ನಿಮ್ಗೆ ಹೇಳ್ರಿ ಬೇಕಾರೆ. ಮ್ಯಾಗ ಸ್ವಲ್ಪ ಚರ್ಮದ ಹೊದಿಕೆ ಐತಿ ಅಂತ ತಿಳ್ಕೊಂಡು ಚಂದ ಕಾಣಿಸುತ್ತೆ ರೀ. ಅದಕ್ಕೆ ಅಕ್ಕಮದೇ ಹೇಳ್ತಾಳ, ಎಂಥ ದೇಹ, ಹಾಂ, ಚರ್ಮದ ಹೊದಿಕೆ, ಮಾಂಸದ ತಡಿಕೆ, ಹಾಂ, ಅಮೇಧ್ಯದ ಕುಡಿಕೆ, ಎಲುಬಿನ ಹೊದಿಕೆ. ಹೆಂಗೆ ಹೇಳ್ತಾಳೆ? ಎಲುಬದ ಒಳಗೆ ಚರ್ಮದ ಮ್ಯಾಗ ಚಂದ ಕಾಣಿಸ್ತದ, ಈ ದೇಹ ಒಳಗೆ ಏನದ? ಬೊಂಬುಗಳ. ಇಂಥ ದೇಹವನ್ನು ಚಂದಗೆ ಇಟ್ಕೊಳ್ಳಿಕ್ಕೆ ತಯಾರಾಗಲಿಲ್ಲ ನೀವು. ಇಷ್ಟು ಕುಡತಲ್ಲ, ಇದನ್ನು ಅವಾಗ ಅವಾಗ ಹಿಂಗೆ ತಿರುವ್ರಿ, ಸಾಕಪ್ಪ. ಒಂದು 5 ಸಲ ಹಿಂಗೆ ತಿರುವ್ರಿ, 5 ಸಲ ಹಿಂಗೆ ತಿರುವ್ರಿ, ಹಿಂಗ ಹಿಂಗ ಮಾಡ್ರಿ, ಕೈ ಹತ್ರಿ, ಇದನ್ನು ಮಾಡ್ರಿ, ಗಾಡಿ ನಿಲ್ರಿ, ಗಾಡಿ ನಿಲ್ರಿ, ಹಿಂಗೆ ಮಾಡ್ರಿ, ಹಿಂಗೆ ಮಾಡ್ರಿ, ಹಿಂಗೆ ಮಾಡ್ರಿ, ಹಿಂಗೆ ಮಾಡ್ರಿ, ಮುಗೀತಪ್ಪ. ವ್ಯಾಯಾಮ ಆಯ್ತು, ಸದೃಢ ಇರ್ತದೆ ಬಾಡಿ. ಇದನ್ನು ಇಷ್ಟು ಸಹಿತ ಮಾಡೋದಿಲ್ಲ ನೀವು, ಇಷ್ಟು ಸಹಿತ ಮಾಡೋದಿಲ್ಲ. ಭಾಳ ಪುರುಷರಿ. ಏ ಮತ್ತು ನನ್ನ ದೇಹಕ್ಕೆ ಏನಾರ ಆದ್ರೆ ಚಂದಾಗಿ ಇಟ್ಕೋಬೇಕು, ಏನು ಮಾಡೋಂಗಿಲ್ಲ, ಕೊಡು ನೀವು ಸುಮ್ಮನೆ ಆರಾಮ್ ಕೊಡು, ತಿನ್ನು ಉಣ್ಣು, ಮತ್ತೆ ಹಾಳಾಕಿರಿ ನೀವು. ಇಷ್ಟು ಮಾಡಿ ಹಾಳಾಗತ್ತೀರಿ, ಗೊತ್ತಾಯ್ತಲ್ಲ? ಅದಕ್ಕೆ ಎದ್ದು ನಿಲ್ರಿ ಎಲ್ಲರೂ. ಹಾಂ, ಇದನ್ನು ಮಾಡಿದ ಮೇಲೆ ಒಂದಿಷ್ಟು ವ್ಯಾಯಾಮ ಹೇಳ್ತೀನಂತ. ಎದ್ದು ನಿಲ್ರಿ ಎಲ್ಲರೂ, ಎಷ್ಟಾಗತ್ತೆ ಅಷ್ಟೇ ಮಾಡಿರಿ. ಸ್ವಲ್ಪ ಕಾಲು ಮೇಲೆಗೆತ್ತರಿ, ಹಿಮ್ಮಡ ಮೇಗೆತ್ತರಿ.
ಹಿಂಬಡ ಮೇಲಕ್ಕೆತ್ತಿ ಬ್ಯಾಲೆನ್ಸ್ ಬರಕತ್ತಿ. ಈಗ ಹಿಡಿಲಾರ್ರಿ ನೀವು ಭಾಳ ತನಕ ಅಳಿಗಾಡಕತ್ತು, ಒಳಗೆ ಅಳಿಗಾಡಕತ್ತಿದ್ರಿ. ಹಾಂ, ಪೂರ ಹಿಂಬಡ ಎತ್ತಿರಿ. ಎಲ್ಲೆಲ್ಲಿ ಒತ್ತಡ ಬಿತ್ತು ನೋಡ್ಕೊಳ್ಳಿ, ಎಷ್ಟು ಮಜಾ ಅನ್ಸುತ್ತೆ ನೋಡ್ಕೊಳ್ಳಿ. ಇಷ್ಟು ಮಾಡಬೇಕು. ಕೆಳಗಿಳಿಸ್ರಿ. Up down, up down. ಎರಡು ಕಾಲು ಅಗಲ, ಹೌದಾ? ಇಷ್ಟು ಮಾಡ್ರಿ. ಅಪ್ ಡೌನ್, ಸೀದಾ, ಬಗ್ಗೋಂಗಿಲ್ಲ. ಅಪ್ ಡೌನ್, ಸೀದಾ ಸೀದಾ, ಬಗ್ಗೋಂಗಿಲ್ಲ. ಸಾಕು. ಅಪ್. ನಾ ಇನ್ನು 2 ನಿಮಿಷ ಮಾಡಿಸ್ಬೇಕಾದ್ರೆ ನಾಳೆ ಹೇಳಕ್ಕೆ ಬರೋದಿಲ್ಲ ನಿಮ್ಗೆ ಗ್ಯಾರಂಟಿ. ಹೇಳಕ್ಕೆ ಬರೋದು ಇವತ್ತು ಮಾಡ್ತೀರಿ ಕರೆ, ನಾಳೆ ಹೇಳಕ್ಕೆ ಬರೋದಿಲ್ಲ. ಸಂಜೆ ಮುಂದೆ ಕಾಲು ಸ್ವಲ್ಪ ಶುರು ಹಾಕೋ ನಿಮಗೆ, ಅದಕ್ಕಿಟ್ಟ ಸಾಕು. ಓಕೆ, ಈಗ ಒಂದು ಎರಡು ಕೈ ಹಿಂಗೆ ಹಿಡ್ಕೋರಿ, ಹೌದಾ? ಈಗ ಹಿಂಗೆ ಮಾಡ್ರಿ, ಹಿಂಗೆ ಇಷ್ಟ. ಹಾಂ, ಮಡಚ್ಕೊಂಡು ಮಾಡ್ರಿ ಅದನ್ನ. ನೋಡ್ರಿ ಅಲ್ಲಿ ಏನಾಗತ್ತೆ ನೋಡ್ರಿ, ಅಲ್ಲಿ ಸ್ವಲ್ಪ ನೋವು ಅಕ್ಕೋ ಸಾಕ ಕಟ್ ಕಟ್ಟಕ್ ಕಟ್ಟಕ್ಕಂತಾವ. ಹ್ಞೂ, ತಿರುಗಿ ಫೋಡ್ ಶೋಲ್ಡರ್ ಪೂರ್ತಿ ತಿರುಗಿಸ್ಬೇಕು ಅದನ್ನ, ಪೂರ್ತಿ ತಿರುಗ್ಬೇಕಿದೆ, ಹಿಂಗೆ ತಿರುಗ್ಬೇಕು. ಹಾಂ ಹಾಂ ಮಾಡ್ರಿ ಅದನ್ನ.
ಮುಂಜಾನೆ ಮುಂಜಾನೆ ಬೆಳಿಗ್ಗೆ ಮಾಡಿರ್ತಾನ.
ಅಯ್ಯಪ್ಪ, ಆಯ್ತಿಲ್ಲ, ಮುಗೀತು ನೋಡೋದು. ಹಾಂ, ಮುಗೀತು. ಇದನ್ನ ಮಾಡ್ರಿ ಮತ್ತೆ ಹಿಂಗೆ ಹಿಂಗೆ ಮಾಡ್ರಿ, ಹಿಂಗೆ ಮಾಡ್ರಿ, ಹಿಂಗೆ ಮಾಡ್ರಿ.
ಅದು ಸಾಕ್ರಿ.
ಓಕೆ, ಹಿಂಗೆ ಮಾಡ್ರಿ, ಹಿಂಗೆ ಮಾಡ್ರಿ, ಹಿಂಗೆ ಮಾಡ್ರಿ, ಹಿಂಗೆ ಮಾಡ್ರಿ. ಹೊಟ್ಟೆ ಮುಂದಕ್ಕೆ ಒತ್ತಿರಿ, ಹೊಟ್ಟೆ ಮುಂದಕ್ಕೆ ಒತ್ತಿರಿ, ಹೊಟ್ಟೆ ಮುಂದಕ್ಕೆ ಒತ್ತಿರಿ, ತಲೆ ಹಿಂದಕ್ಕೆ ಹಾಕ್ರಿ. 10 ನಿಮಿಷ ಹಿಂಗೆ ನಿಂತ್ಬಿಡ್ರಿ ನೋಡೋಣ. ನಿಲ್ರಿ, ಅಲ್ಲೇ ನಿಲ್ರಿ. ಏನಾಗತ್ತೆ ನೋಡ್ಕೋರಿ. ನಿಮ್ಮ ದೇಹ ಎಲ್ಲೆಲ್ಲಿ ಜಗ್ಗಕ್ಕೆ ಹತ್ತಾವ ನೋಡ್ರಿ, ಎಲ್ಲಿ ನೋವಾಗತ್ತೆ ನೋಡ್ಕೋರಿ. ಹೊಟ್ಟೆ ಮುಂದಕ್ಕೆ ಒತ್ಬೇಕು, ಹೊಟ್ಟೆ ಮುಂದಕ್ಕೆ ಒತ್ಬೇಕು, ಬೆನ್ನು ಬಾಗಿಸ್ಬೇಕು, ಬೆನ್ನು ಬಾಗಿಸ್ಬೇಕು, ಹೊಟ್ಟೆ ಮುಂದಕ್ಕೆ ಒತ್ಬೇಕು. ಏನಾಗತ್ತೆ ನೋಡ್ರಿ ಮಜಾ. ಜೋರ ಉಸಿರಾಟ ಮಾಡ್ರಿ ಈಗ, ಜೋರ ಉಸಿರಾಟ ಮಾಡ್ರಿ, ಜೋರ ಉಸಿರಾಟ ಮಾಡ್ಬೇಕು. ಲಂಗ್ಸ್ ಕೆಪಾಸಿಟಿ ಹೆಚ್ಚು ಮಾಡ್ಕೋರಿ. ಪೂರ ಉಸಿರು ತಗೋರಿ, ಪೂರ ಖಾಲಿ ಮಾಡ್ರಿ ಇದ್ರಾಗ.